ಈಗ 240 ಜಾತಿ ಬಾಳೆ ಉಂಟು. ಈಗ ಕೆಲವಷ್ಟಕ್ಕೆ ಕೊನೆ ಇದೆ, ಕೆಲವಷ್ಟಕ್ಕೆ ಕೊನೆ ಇಲ್ಲ. ಕೆಲವಷ್ಟು ಶೋಕೆ, ಕೆಲವಷ್ಟು ಕಾಂಡ ಬ್ಲ್ಯಾಕ್ ಬರುತ್ತೆ, ಕಾಯಿ ಬ್ಲ್ಯಾಕ್ ಬರುತ್ತೆ, ಬೀಜ. ಇನ್ನು ಕೆಲವೊಂದು ಕಾಂಡ ಬ್ಲ್ಯಾಕ್ ಬರುತ್ತೆ, ಹಣ್ಣು ಸ್ವೀಟ್ ಇರುತ್ತೆ, ಬೀಜ ಇರಲ್ಲ. ಈ ಥರ ತಳಿಗಳೆಲ್ಲ ಇದೆ.
ಕಾನ್ಕೊಡ್ಲಿನ ಈ ಪ್ರಸಾದ್ ರಾಮ ಹೆಗಡೆಯವರ ಬಳಿ ಪ್ರಪಂಚದ ಮೂಲೆ ಮೂಲೆಗಳಿಂದ ತರಿಸಿ ರಕ್ಷಿಸಲಾಗುತ್ತಿರುವ ಬಾಳೆಯ ವಿಶಿಷ್ಟವಾದ ತಳಿಗಳಿವೆ. ಅವುಗಳಲ್ಲಿ ಕೆಲವು ಆರ್ಥಿಕ ಭದ್ರತೆಗೂ ಅನುಕೂಲವಾಗುವಂತಿದ್ದರೆ ಕೆಲವು ರುಚಿ ಮತ್ತು ಖುಷಿಗೆ ಉಳಿದುಕೊಳ್ಳುತ್ತಿವೆ.
ಇದು ಬಾಳೆಯಲ್ಲಿ ಡಬ್ಬಲ್ ಮೊಯಿ ಅಂತ. ಇದು ಚಕ್ರಾಕೃತಿಯಲ್ಲಿ ಆಗ್ತಾ ಹೋಗಿ ಎರಡು ಕೊನೆ ಹಾಕುವಂಥದ್ದು.
ಎರಡು ಕೊನೆ ಬಿಡ್ತದೆ.
ಹಾಂ, ಎರಡು ಕೊನೆ ಬಿಡುವಂಥದ್ದು.
ಅದು ಎಷ್ಟು ವರ್ಷಕ್ಕೆ ಬರ್ತದೆ ಸರ್ ಫಲ ಬರೋದು?
ಇದು 12ರಿಂದ 18 ತಿಂಗಳ.
18 ತಿಂಗಳ ಬರ್ತದೆ. ಇದು ತಿನ್ಲಿಕ್ಕೆ ಸ್ವೀಟ್ ಆಗಿರ್ತದೆ?
ಹಾಂ, ಸ್ವೀಟ್ ಇರುವಂಥದ್ದು.
ವ್ಯಾಪಾರದ ಉದ್ದೇಶದ್ದೇನಲ್ಲ?
ಅಲ್ಲ, ವ್ಯಾಪಾರಕ್ಕೆ ಎರಡು ಕೊನೆ ಬಂದರೆ ಚಿಕ್ಕದು ಬರುತ್ತೆ, ವ್ಯಾಪಾರಕ್ಕೆ ಬರಲ್ಲ. ತಿನ್ನಲಿಕ್ಕೆ ಭಾಳ ಜನ ಟೇಸ್ಟು. 200 ಜಾತಿಯ ಬಾಳೆಯಲ್ಲಿ ಇದು ವಾಟರ್ ಬನಾನಾ. ಇದು ಸ್ಪೆಷಲ್ ಏನು ಕೇಳಿದ್ರೆ, ಈಗ ಬುಡುಕು ಸಹ ಸ್ವಲ್ಪ ದೂರ ದೂರ ಅಡ್ಡಡ್ಡ ಹೋಗುವಂಥದ್ದು, ಸಸ್ಯ ಆಗುವಂಥದ್ದು. ಇದು ಮೇಲ್ಗಡೆ ಕೊನೆ ಮೇಲ್ಮಕ್ನಾಗಿ ಹೋಗುತ್ತೆ.
ಮೇಲೆ ಹೋಗ್ಬಿಡ್ತದೆ ಬಾಗೋದಿಲ್ಲ.
ಹಾಂ, ಮೇಲೆ ಹೋಗಿದೆ ನೋಡಿ. ಹಾಂ, ಅದಕ್ಕೆ ಒಂದು ರಕ್ಷಕವಚವಾಗಿ ಒಂದು ಚೀಲ ಹಾಕಿದ್ದೇನೆ ಮಂಗದಿಂದ ರಕ್ಷಣೆ ಮಾಡಲಿಕ್ಕೆ. ಮೇಲ್ಗಡೆ ಹೋಗುತ್ತೆ. ಕೊನೆಯ ಗಾತ್ರ ಚಿಕ್ಕದು, ಕೊನೆಯ ಗಾತ್ರ ಚಿಕ್ಕದು.
ಹೌದಲ್ಲ.
ಹಣ್ಣೆಲ್ಲ ಟೇಸ್ಟ್ ಇರುವಂಥದ್ದು. ಈಗ ಇದೆಲ್ಲ ಬೇರೆ ಜಾತಿನೇ. ಇದು ಬ್ಲೂ ಜಾವ.
ಬ್ಲೂ ಜಾವ.
ಹಾಂ, ಬ್ಲೂ ಜಾವದಲ್ಲಿ ಎರಡು ಜಾತಿ ಉಂಟು, ಅದರಲ್ಲಿ ಇದು ಒಂದು.
ಅದರ ವಿಶೇಷತೆ ಏನು ಅಂತ ಸರ್?
ಅದು ನಮ್ಮ ಗೂಗಲ್ ಸರ್ಚ್ ಹೊಡೆದ್ರೆ ಐಸ್ ಕ್ರೀಮ್ ತಿಂದಂಗೆ ಆಗತ್ತೆ ಅಂತ. ಹಾಗಲ್ಲ, ಆಗಲ್ಲ. ಕಾಯಿಯ ಮೇಲೆ ಬೂದು ಬಣ್ಣ ಬರುತ್ತೆ, ಹಣ್ಣು ಸ್ವೀಟು. ಈಗ ಐಸ್ ಕ್ರೀಮ್ ಬನಾನ ಅಂತ ಮನೆ ಹತ್ರ ಮತ್ತಿದೆ, ತೋರಿಸ್ತೇನೆ, ಅದು ಬೇರೆ.
ಅಲ್ಲ ಸರ್, ಈ ಬಾಳೆಕಾಯಿಗಳನ್ನು ನೀವು ಮಾರಾಟ ಮಾಡಿದ್ದೀರ?
ಇದು ಮಾರಾಟ ಮಾಡ್ಲಿಕ್ಕೆ ನಂಗೆ ಅಲ್ಲ ಅವಕಾಶ ಅಂತಲ್ಲ, ಇಲ್ಲಿ ಬಂದವರೇ ಕೊನೆ ತಗೊಂಡೋಗ್ಬಿಡ್ತವೆ.
ಅವಕಾಶನೇ ಸುಮ್ಮನೆ ಸೀಡ್ ಬಿಟ್ಟು
ಯಾಕೆಂದ್ರೆ ಆರ್ಗ್ಯಾನಿಕ್ ಇರೋದ್ರಿಂದ ಇಲ್ಲಿ ಬಂದವರು ಆವಾಗ ಯಾವ ಕೊನೆ ಇರುತ್ತೋ ಅದನ್ನ ತಗೊಂಡೋಗ್ತಾರೆ.
ತಗೊಂಡೋಗ್ತಾರೆ.
ಇದು ಥೈ ಬ್ಲ್ಯಾಕ್. ಇದಕ್ಕೆ ಮೂಗ್ತಿ ಇರಲ್ಲ, ಕಾಯಿ ಸೈಜು ನಮ್ಮಲ್ಲಿ ಶಾನ್ ಬಾಳೆ ಥರ ಬರುವಂಥದ್ದು.
ಹಣ್ಣು ಟೇಸ್ಟ್.
ಹಣ್ಣು ಟೇಸ್ಟು ಟೇಸ್ಟು. ಇದು ಮತ್ತೆ ಇಲ್ಲ. ಈ ಗಿಡ ನೀವು ಈಗ 5ನೇ ಗಿಡ ಕಿಡಿದ್ರೆ ನನ್ನ ಹತ್ರ ಇಲ್ಲ. ಒಂದು ಸ್ಪೆಷಲ್ ಬಾಳೆ, ಇದು ದೊಡ್ಡ ಆಗಬೇಕು. ಇದು ಜೇನು ಮುದ್ದ.
ಜೇನು ಮುದ್ದ ಅಂದ್ರೆ
ಇದು ಜೇನು ರೊಟ್ಟಿನ ತುಪ್ಪ ತಿಂದ ಹಾಗೆ ಟೇಸ್ಟು.
ಹಾಂ ಹಾಂ
ಆದರೆ ಇದ್ರ ಸ್ಪೆಷಲ್ಲು ಹಣ್ಣಾದರೂ ಹಸಿರಿರುವಂಥದ್ದು. ಇದು ಇದ್ದಿದ್ದು ನಂಗೆ ಒಂದೇ ಪ್ಲಾಂಟು. ಇದು ರೆಡ್ ಚಕ್ರಕೆಲಿ. ಇದರಲ್ಲಿ ಬಿಳಿ ಮತ್ತು ಕೆಂಪು ಎರಡು ಥರ ಬರುವಂಥ ಚಕ್ರಕೆಲಿಗಳು. ಇದು ಆಂಧ್ರದಲ್ಲಿ ಫೇಮಸ್. ಈಗ ನಮ್ಮ ಈ ಕಡೆ ಕರಿಬಾಳೆ ಮತ್ತು ಬರ್ಗಿ ಬಾಳೆ ಏನು ಹೆಚ್ಚಿಗೆ ಓಡಾಡ್ತೋ ಅಲ್ಲಿ ಈ ತಳಿಗಳು ಹೆಚ್ಚಿಗೆ ಬೇಡಿಕೆ ಇರುವಂಥದ್ದು.
ಹೆಚ್ಚಿಗೆ ಬೇಡಿಕೆ. ಇದು ಚೆನ್ನಾಗಿ ಫಸಲು ಚೆನ್ನಾಗಿ
ಫಸಲು ಚೆನ್ನಾಗಿ ಬರುತ್ತೆ. ನಮ್ಮಲ್ಲಿ ಯಾಲಕ್ಕಿ ಮಿಟ್ಲಿ ಹಂಗೆ ಗಾಳಿಗೆಲ್ಲ ಕಿತ್ತು ಬಿಡಲ್ಲ, ಗಟ್ಟಿ ಇರುತ್ತೆ.
ಗಟ್ಟಿ ಇರ್ತದೆ.
ಇದು ನಮ್ಮಲ್ಲಿ ಶಾನ್ ಬಾಳೆ ಅಷ್ಟು ಥರ ಹಿಂಗೆ ಬೆಂಡಾಗಿ ರೌಂಡಾಗಿ ಬರುವಂಥ ಕಾಯಲ್ಲ, ಬರ್ಗಿ ಬಾಳೆ ಥರ ಸ್ಟ್ರೇಟ್ ಬರುತ್ತೆ. ಪಲ್ಯ ಮಾಡಿ ಸಾಂಬಾರು ಅಷ್ಟೇ ಮಾಡ್ಬೋದು, ಚಿಪ್ಸ್ ಮಾಡ್ಬೋದು.
ಹಣ್ಣಿಗೆ ಏನು ಚೆನ್ನಾಗಿ
ಹಾಂ, ಹಣ್ಣು ಬರಲ್ಲ. ಇದು ಉದಯಂ ಅಂತ ಒಂದು ತಳಿ.
ಬಾಳೆ.
ಹಾಂ, ಇದು ಮರದ ಗಾತ್ರನೂ ದೊಡ್ಡ, ಸೇಮ್ ನಮ್ಮಲ್ಲಿ ಸಕ್ಕರೆ ಬಾಳೆ ಇದ್ದ ಹಾಗೆ.
ನೋಡಲಿಕ್ಕೆ ಕಾಯಿ ಸ್ವಲ್ಪ ಬೂದು ಕಾಣುವಂಥದ್ದು, ಹಣ್ಣು ಮಾತ್ರ ತುಂಬ ಸಿಹಿ ಇರುವಂಥದ್ದು. ಬುಡಕ್ಕೆ ಒಂದೊಂದೇ ಹಿಳ್ಳಿದ್ರೆ ದೊಡ್ಡ ಕೊನೆ ಬರುತ್ತೆ, ಅಂದರೆ 30ರಿಂದ 35 kg ಬರುವಂಥದ್ದು. ಹಿಳ್ಳು ತುಂಬ ಜಾಸ್ತಿ ಇತ್ತು ಅಂದರೆ ಕೊನೆ 20ರಿಂದ 25 kg ಬರುತ್ತೆ.
ಎಷ್ಟು ಗಿಡ ಇದೆ ಸರ್ ನಿಮ್ಮಲ್ಲಿ?
ಇದು ನನ್ನ ಹತ್ರ 4 ಗುಂಪಿದೆ.
4 ಮಾಡಿ.
ಯಾವುದು ಒಂದಾದರೂ ಒಂದು ಗುಂಪು ಇಟ್ಕೊಳ್ಳಲ್ಲ, ಒಂದಕ್ಕೆ ರೋಗ ಬಂದು ಹೋದರೆ ಮತ್ತೆ ತರೋದು ಕಷ್ಟ ಅಂತ.
ಅದಕ್ಕಾಗಿ 2 3 4.
2-3 ಗುಂಪು, ಒಂದು ಗುಂಪು ಇಲ್ಲಿದೆ ಅಂದರೆ ಮತ್ತೆ 16 ಬಣ್ಣದ ಕೆಳಗಡೆ ಒಂದು ಇಟ್ಕೊಳ್ತೇನೆ. ಲಾಭದಾಯಕಕ್ಕೋಸ್ಕರ ಈ ಥರ ತಳಿಯನ್ನು ಮಾಡ್ಬೋದು. ದೊಡ್ಡ ನಮ್ಮ ಜೀನೇನು ಹಂಗೆಯ ಇದು ರಾಜಾಪುರಿ.
ರಾಜಾಪುರಿ.
ಹಾಂ, ರಾಜಾಪುರಿ ಅಂದರೆ ಇನ್ನೊಂದು ತಿಂಗಳೊಳಗೆ ಅದು ಕೊನೆ ಹಾಕತ್ತೆ. ನಾವು ಕೆಳಗಿಂದನೇ ಅದಕ್ಕೆ ಒಂದು ಬ್ಯಾಗ್ ಹಾಕ್ಕೊಳ್ಬೋದು ಮಂಗನದ ರಕ್ಷಣೆಗೆ, ಇಲ್ಲ ಅಂದರೆ ಒಂದು ಸ್ಟೂಲ್ ಏನಾದರೂ ಇಟ್ಟುಕೊಂಡು ಬ್ಯಾಗ್ ಹಾಕ್ಕೊಳ್ಬೋದು. ಅದು ಪ್ರೇಯಿಂಗ್ ಹ್ಯಾಂಡು, ನಮಸ್ತೆ ಬನಾನ. ಒಂದು ಬಂಚ್ ಕೂಡ ಕೈ ಮುಗಿದ್ರೆ ಹೆಂಗಿರುತ್ತೋ ಹಾಗೆ ಕುಡ್ಕೊಂಡಿರುವಂಥದ್ದು.
ಇದು ನಮಸ್ತೆ ಬನಾನ.
ಅದು ನಮಸ್ತೆ ಬನಾನ. ಇದಿಲ್ಲಿ ಈ ಕಡೆ ಒಂದು ಹಿಂಡಿರುವಂಥದ್ದು, ಅದು ಉದ್ದ ರಸಬಾಳೆ.
ಅದು ಉದ್ದಾರ ಹಂಗ ಇದೆ.
ಹಾಂ, ಅದು 5 ಫೂಟ್ ಉದ್ದ ಕೊನೆ ಬರುವಂಥದ್ದು. ಮತ್ತು ಬುಡದಿಂದ ಲಾಸ್ಟ್ ಎಂಡ್ ತನಕನೂ ಕಾಯಿ ಬೆಳೆಯುವಂಥದ್ದು, ಕಾಯಿ ಟೇಸ್ಟ್ ಇರುವಂಥದ್ದು. ಇದು ಯಂಗಾಂಬಿ. ಇದು ಮಿನಿಮಮ್ 50 kg ತನಕ ತೂಗುವಂಥದ್ದು.
ಈ ಬಾಳೆದು
ಹಾಂ, ಇದು ಒಂದು ವೈಶಿಷ್ಟ್ಯ. ಇದರ ಕಡಿಯುವಾಗ 2 ಜನ ಬೇಕು. ನಾವು ಒಂದು ಕಪ್ ಹಾಕಿ ಬಿಟ್ಟರೆ ದಡ್ಡಂತ ಮುರಿದೋಗ್ಬಿಡೋದು.
ಹಿಡ್ಕೋಬೇಕು.
ಬಾಕಿದಾದ ಒಳಗೆ ಒಂದು ಕಪ್ ಹಾಕಿದ್ರೆ ನಿಧಾನ ಬಾಗ್ತಿದೆ. ಇದು ಹಾಗಲ್ಲ, ಎಕ್ಕದಮ್ ಬೀಳತ್ತೆ. ಹಿಂದ್ಗಡೆ ಹಗ್ಗ ಹಾಕಿ ಒಬ್ಬ ಹಿಡ್ಕೊಳ್ಬೇಕು. ಅದು ಹೆಚ್ಚು ಕಡಿಮೆ ಒಂದು 50ರಿಂದ 60 kg ತನಕ ತೂಗುವಂಥ. ಇದು ಒಂದು ಇಂಡೋನೇಷ್ಯಾದ ಬಾಳೆ, ಶಾನ್ ಬಾಳೆ ಥರನೇ ಬರುವಂಥ ಹಣ್ಣದು. ಸಣ್ಣ ಗಿಡ. ಇಲ್ಲಿ ಕಾಣೋದು ಒಂದು ಬಾಳೆ ಗುಂಪು, ಅದು ಕೇರಳದ ಒಂದು ತಳಿ. ಅದು ನಮ್ಮಲ್ಲಿ ಈಗ ಉದಯಂ ಮತ್ತು ಸಕ್ಕರೆ ಬಾಳೆ ಥರನೇ ಬರುವಂಥದ್ದು. ಆದರೆ ಕಾಯಿಯ ಗಾತ್ರ ದಪ್ಪ, ಸ್ವೀಟಲ್ಲಿ ಜಾಸ್ತಿ. ಇದು ಸಾವಿರ ಕದಳಿ. ಇದು ಸಾಮಾನ್ಯ 9.5 ಫೂಟ್ ಉದ್ದ ಬರುವಂಥದ್ದು. ಈಗ ಇದು ಇಲ್ಲಿಂದ ಇಲ್ಲಿ ತನಕನೂ ಬರುವಂಥದ್ದು. ಇದು ಮಧ್ಯ 1 ಮೀಟ್ರ್ ಬೆಳೀತಿದೆ. ಇದನ್ನು ಮಂಗ ಮಾತ್ರ ತಿಂದೇ ಹೋದ ಬಾಳೆಯಲ್ಲಿ ಇದು ಒಂದು ಮಂಗ ಇದು ಒಂದು ಕಾಯಿನೂ ಮುಟ್ಟಲ್ಲ. ನಾವು ಮನುಷ್ಯರು ಕೂಡ ಮಧ್ಯ 1 ಮೀಟ್ರ್ ಏನು ಬೆಳೆದು ಹಣ್ಣಾಗತ್ತೋ ಅದನ್ನು ಒಂದು ಸೈಡಿಂದ ಮಾತ್ರ ಹಣ್ಣು ತೆಗಿಬೇಕು, ಮಧ್ಯ ತೆಗಿಲಿಕ್ಕೆ ಬರಲ್ಲ, ಅಷ್ಟು ಒತ್ತಿಗಿರುವಂಥದ್ದು. ಈಗ ಇದಕ್ಕೆ ಬ್ಯಾಗ್ ಹಾಕ್ಕೊಂಡಿದ್ದೆ, ಜಸ್ಟ್ ಇದು ಎಳೆತು, ಜಸ್ಟ್ ಕುಂಡಿಗೆ ಥರನೇ ಇದೆ. ಈಗ ನೀವು ಬಂದು ಬೇಕಾದ್ರೆ ಹೀಗೆ ನೋಡ್ಬೋದು. ಇದು ವಿಶೇಷವಾಗಿ ಮದುವೆ ಅಂತ ಸಮಾರಂಭಗಳಲ್ಲಿ ಆ ಕಡೆ ಈ ಕಡೆ ತೋರಣಕ್ಕೆ ಈ ಬಾಳೆ ಕೊನೆ ಇದ್ದಿದ್ದನ್ನು ಕಟ್ಟರೆ ತುಂಬ ಚಂದ ಕಾಣುತ್ತೆ. ಏನೀಗ ಈ ಸಾಲಲ್ಲಿದ್ದ ಇದೆಲ್ಲ ಬೇರೆ ಬೇರೆ ಜಾತಿ ಒಂದೊಂದು ಬಾಳೆಗಳು. ಅಲ್ಲಿ ಒಂದು ಶ್ರೀಕೃಷ್ಣ ಬಾಳೆ ಬೇರೆ, ಜಡೆ ಬಾಳೆ, ಹೂ ಬಾಳೆ, ನೇಂದ್ರ, ಎಲ್ಲ ಬೇರೆ ಬೇರೆ ಜಾತಿಗಳು. ಇಲ್ಲಿ ಕಾಣ್ತಾ ಇರೋದು ವಿಶ್ವದಲ್ಲೇ ಅತ್ಯಂತ ಎತ್ತರದ ಜಾತಿ ಇದು ಒಂದು. ಇದು ಸಾಮಾನ್ಯ ಇನ್ನೂ ಒಂದು 15 ಅಡಿ ಹೈಟ್ ಹೋಗುವಂಥದ್ದು. ಆಮೇಲೆ ಅದಕ್ಕೆ ಏಣಿ ಹಾಕಿ ನಮಗೆ ಬ್ಯಾಗ್ಗಳನ್ನೆಲ್ಲ ಹಾಕ್ಲಿಕ್ಕೆ ಆಗಲ್ಲ. ಇದು ಒಂದು ಜಾತಿಗೋಸ್ಕರ ಮಾಡಿದ್ದೆ.
ಇದು ಹಣ್ಣೆಲ್ಲ ಹಾಕ್ತದೆ ಸರ್ ಇದು.
ಹಾ, ಹಣ್ಣೆಲ್ಲ ಆಗ್ತಿದೆ.
ಮಂಗ ತಿಂದು.
ಆದರೆ ಇದು ಅದಕ್ಕೆ ಏಣಿ ಹಾಕೋದು ಕಷ್ಟ. ನೋಡಬೇಕು, ಈಗ ಹೇಗಾದ್ರೂ ಮಾಡಿ ಒಂದು ಜೋಪಾನ ಮಾಡ್ಕೊಳ್ಬೇಕು. ಇದು ಫಸ್ಟ್ ಟೈಮ್ ಇದು ಕಾಯಿ ಬಿಟ್ಟರೆ ಫಸ್ಟ್ ಟೈಮ್. ಗೋಲ್ಡನ್ ಫಿಂಗರ್ ಅಂತ ನೋಡಲಿಕ್ಕೆ ಕೊನೆನೂ ಚಂದ, ಹಣ್ಣು ತುಂಬ ಸಿಹಿ, ಒಳಗಡೆ ಗೋಲ್ಡನ್ ಕಲರ್ ಬರುತ್ತೆ. ಇದು ಒಂದು ಬುಡದಿಂದ 4 ಕೊನೆ ಆಗಿತ್ತು ಇದಕ್ಕೆ ಟೋಟಲ್ ಒಂದು 5ರಿಂದ 6 ವರ್ಷದ ಒಳಗೆ. ಅದರಲ್ಲಿ ನಾನು ಒಂದು 15ರಿಂದ 16 ಸಾವಿರ ರೂಪಾಯಿ ದುಡಿದೆ.
ಅದ್ರ ವಿಶೇಷತೆ ಸರ್?
ವಿಶೇಷ ಅಂದರೆ ಬಿಳಿ ಮತ್ತು ಹಸಿರು ಕಾಯಿನೂ ಹಾಗೆ ಬರುವಂಥದ್ದು. ಹಣ್ಣು ಒಳಗೆ ಗೋಲ್ಡನ್ ಕಲರು, ತುಂಬ ಸ್ವೀಟು. ಹಾಂ, ಅದು ಹಣ್ಣು ಯಾರಿಗೆ ತಿನ್ನಿಸ್ನ ಆ ಟೈಮ್ನಲ್ಲಿ ಅವರೆಲ್ಲ ಒಂದು ಎರಡು ಗಿಡ ಬುಕ್ಕಿಂಗ್ ಮಾಡಿ ತಗೊಂಡೋಗುವಂಥದ್ದು. ಈ ಥರ ಸಣ್ಣ ಗಿಡ ನಾವು ಕೊಡೋದಿಲ್ಲ, ದೊಡ್ಡ ದೊಡ್ಡ ಗಿಡ ಕೊಡೋದು, ಯಾಕೆಂದ್ರೆ ಅದು ಬದುಸೋದು ಕಷ್ಟ. ಇದೆಲ್ಲ ಹೆಲಿಕೋರ್ನಿಯಾ ಕುಟುಂಬ, ಚಂದ ಚಂದ ಹೂವು ಆಗ್ತು. ಇದು ಥೈಲ್ಯಾಂಡಿನ AEAE ಅಂತ ಒಂದು ಬಾಳೆ.
ಹಾಂ,
ಇದು 20,500 ರೂಪಾಯಿ ಒಂದು ಸಸಿಗೆ, 1,500.
ಒಂದು ಸಸಿಗೆ 20,500. ಹ್ಞೂ ಹ್ಞೂ.
ಇದು ನಮಸ್ತೆ ಬನಾನ.
ನಮಸ್ತೆ ಬನಾನೆ.
ನಮಸ್ತೆ ಬನಾನದಲ್ಲಿ ವೆರಿಗೇಟೆಡ್.
ಎಲ್ಲಿದ್ದು ಸರ್?
ಇದು ಇಂಡೋನೇಷ್ಯಾ.
ಇಂಡಿಯಾದ್ದೇ? ಇಂಡೋನೇಷ್ಯಾ.
ಹಾಂ, ಇದು ವೆರಿಗೇಟೆಡ್.
ಹಾಂ ಹಾಂ ಹಾಂ
ಹಾಂ, ಇದು 13,500.
ಹಾಂ
ಹಾಂ, ಈಗ ಇದು ಬದುಕಬಹುದು ಮೋಸ್ಟ್ಲಿ, ಬದುಕಿದ್ರೆ ನಮ್ಮ ಕಷ್ಟ.
ಹಾಂ. ದುಡ್ಡು ಕೊಟ್ಟು ತಂದುಬಿಟ್ಟಿದ್ದೀರಿ ನೀವೀಗ?
ದುಡ್ಡು ಕೊಡ್ತಂದಾಗಿದೆ.
ಹಾಂ. ಇದು
ಇದು 11,500 ವೆರಿಗೇಟೆಡ್ ಕ್ಯಾವಿಟೀಸ್.
ಕ್ಯಾವೆಂಡಿಸು. ಹಾಂ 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 ಹಾಂ.
ಇದು ನೋಡಿ, ಈಗ ಇದಿಷ್ಟಿದೆ, ಅದು ಗಡ್ಡೆ ಎಲ್ಲ ಚೆನ್ನಾಗಿದೆ, ಬದುಕ್ಬೋದು.
ಬದುಕ್ಬೋದು.
ಇದೇ ಥರ ಮತ್ತೆ ಒಂದು 12 ಜಾತಿ ಇನ್ನೊಂದು 4 ದಿವಸದಲ್ಲಿ ಮತ್ತೆ ಬರೋದಿದೆ.
ಸರ್, ಈಗ ನೀವು ಒಂದು ವರ್ಷಕ್ಕೆ ಸುಮಾರು ಈ ಗಿಡಕ್ಕಾಗಿ ನೀವು ಎಷ್ಟು ಖರ್ಚು ಮಾಡ್ತೀರಿ ಸರ್?
7ರಿಂದ 8 ಲಕ್ಷ ರೂಪಾಯಿ ಖರ್ಚು ಮಾಡೋದಿರುತ್ತೆ.
ಹಾಂ,
ಹಾಗೆ ನನ್ನ ಪ್ಲ್ಯಾಂಟ್ಗಳು ಹೋಯಿತು ಅಂದರೆ ನನಗೆ ಬರುತ್ತೆ.
ಬರ್ತದೆ. 7ರಿಂದ 8 ಲಕ್ಷ ನೀವು ಗಿಡ ತರಿಸೇ ತರಿಸ್ತೀರಿ.
ತರಿಸ್ತೇನೆ.
ಈಗ ನಿಮ್ಮ ಇಡೀ 5 ಎಕರೆಯಲ್ಲೂ ನೀವು ಗಿಡ ಮಾಡಿದ್ದೀರಿ ಈಗ.
ಹಾಂ, ಗಿಡ ಬೆಳೆದಿದ್ದೇನೆ.
ಹಾಂ
ಮತ್ತು ಈಗ ಕೆಲವೊಂದು ಗಿಡ ತರಿಸಿ ಮಾರಾಟ ಮಾಡೋದಕ್ಕೆ ಅಲ್ಲಿ ನಾನು ಸ್ವಲ್ಪ ಲಾಭ ಆಗಿತ್ತು, ಈ ಗಿಡಕ್ಕೆ ಹಾಕಲಿಕ್ಕೆ ಆಗುತ್ತೆ, ಗಿಡಕ್ಕೆ ಹಾಕಿ.
ಹಾಂ. ಮತ್ತು ಗಿಡಕ್ಕೆ ಹಾಕಿಬಿಡ್ತೀರಿ ನೀವು. ಸಾವಿರಾರು ಬಗೆಯ ಗಿಡಗಳನ್ನು ಬೆಳೆಸುತ್ತಿರುವ ಇವರ ಕೃಷಿ ಭೂಮಿಯನ್ನು ನೋಡುವುದೇ ಸೊಗಸು. ಇಲ್ಲಿರುವ ವಿಶಿಷ್ಟ ತಳಿಯ ಬಾಳೆಕಂದುಗಳು ವ್ಯಾಪಾರಕ್ಕೂ ಇವೆ. ಬಂದು ತೋಟ ತಿರುಗಿ ಹಣ್ಣು ತಿಂದು ಇಷ್ಟವಾದ ಬಾಳೆಯ ಇಳ್ಳುಗಳನ್ನೇ ಗ್ರಾಹಕರು ಖರೀದಿಸಬಹುದು. ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಇವರ ನಂಬರಿಗೆ ಫೋನ್ ಮಾಡಿ ಒಪ್ಪಿಗೆ ಸಿಕ್ಕ ನಂತರವೇ ಇಲ್ಲಿಗೆ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಾರಿಸಿ, ಲೈಕ್ ಒತ್ತಿ, ಹಂಚಿಕೊಂಡು ಬೆಂಬಲ ನೀಡಿ. ಧನ್ಯವಾದಗಳು.